ಮೊನ್ನೆ ದಿವಸ ನಮ್ಮ ಕರ್ನಾಟಕದ ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಆಗಮಿಸಿದ್ದರು. ಪುತ್ತೂರಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ಅವರು ಕೆಲವೊಂದು ವಿಚಾರಗಳನ್ನು ಅಲ್ಲಿ ಪ್ರಸ್ತಾವ ಮಾಡಿದರು. ಆ ಬಗ್ಗೆ ನಮ್ಮ ದಕ್ಷಿಣ Kannada ಜಿಲ್ಲಾ ಸಂಸದರಾದಂತಹ ಶ್ರೀಮಾನ್ ಬ್ರಜೇಶ್ ಚೌಟಾರವರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾರೆ ಅಥವಾ ಪ್ರೆಸ್ ಕಾನ್ಫರೆನ್ಸನ್ನು ಮಾಡಿದ್ರು ಕಾಣುತ್ತೆ. ಇದರಲ್ಲಿ ಅವರು ಹಲವಾರು ವಿಚಾರಗಳನ್ನು ಎತ್ತಿದ್ರು. ಒಂದು ಪ್ರಪ್ರಥಮವಾಗಿ ಅವರು ಹೇಳಿದರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೈಯಲ್ಲಾಗದವರು ಮೈಪರಚಿಕೊಂಡಂತೆ ಮಾತನಾಡಿದರು ಅನ್ನುವಂಥದ್ದು. GST ವಿಚಾರವನ್ನು ಉಲ್ಲೇಖಿಸುತ್ತಾ ಅವರು ಹೇಳಿದರು, ದೇಶದಾದ್ಯಂತ ಇವತ್ತು GSTಯ ಕಡಿಮೆ ಮಾಡಿದ್ದನ್ನು ನಾವು ಸಂಭ್ರಮಿಸ್ತಿರುವಂತಹ ಒಂದು ಸಮಯದಲ್ಲಿ ಮುಖ್ಯಮಂತ್ರಿಗಳು ಏನೇನೋ ಮಾತಾಡಿದ್ದಾರೆ, ಸುಳ್ಳು ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನು ಅವರು ಹೇಳಿರುವಂಥದ್ದು. ನಾನು ಬಹುಶಃ ನಮ್ಮ ಸಂಸದರಿಗೆ ಅವರ ಮೇಲೆ ಬಹಳಷ್ಟು ಗೌರವವನ್ನು ಇಟ್ಕೊಂಡಿದ್ದೇನೆ. ಒಬ್ಬ ವಿದ್ಯಾವಂತ ಸಂಸದರು ಅಂತ ಹೇಳಿ ಬಹಳಷ್ಟು ನಿರೀಕ್ಷೆಗಳನ್ನು ನಮ್ಮ ದಕ್ಷಿಣ Kannada ಜಿಲ್ಲೆಯ ಜನರು ಅವ್ರ ಮೇಲೆ ಇಟ್ಟಿದ್ದಾರೆ, ಅವರನ್ನು ಚುನಾಯಿಸಿ ಕಳಿಸಿದ್ದಾರೆ. ಆದ್ದರಿಂದ ಅವ್ರು ಮಾತನಾಡಬೇಕಾದ್ರೆ ಸ್ವಲ್ಪವಾದರೂ ಅವರ ವಿದ್ಯಾರ್ಹತೆಗೆ ಅದಕ್ಕೆ ಎಲ್ಲಿಯೂ ಕೂಡ ಅಪಚಾರ ಆಗದಂತೆ ಅವ್ರು ಮಾತನಾಡಬೇಕನ್ನುವಂಥದ್ದು ನನ್ನ ಒಂದು ಮನವಿ ಪ್ರಪ್ರಥಮವಾಗಿ. ಯಾಕೆ ಅಂತ ಹೇಳಿದರೆ, ಮಾನ್ಯ ಮುಖ್ಯಮಂತ್ರಿಯವರು ಮೊನ್ನೆ ಮಾತನಾಡಿದ ವಿಚಾರ ಏನು ಇತ್ತು ಅಂತ ಹೇಳಿದರೆ, GSTಯನ್ನು ಇವರೇ ಮಾಡಿ, ಇವರೇ ಏರಿಸಿ, ಇವರೇ ಅದನ್ನು ಇಳಿಸಿ ಇದನ್ನು ಸಂಭ್ರಮಾಚರಣೆ ಮಾಡ್ತಿದ್ದಾರೆ, ಇದಕ್ಕೇನು ಅರ್ಥ ಇದೆಯಾ ಅನ್ನುವಂಥ ಮಾತನ್ನು ಕೇಳಿದ್ರು. ಏನು ತಪ್ಪಿದೆ ಇದರಲ್ಲಿ? GSTಯನ್ನು ಯಾವಾಗ ಇಂಟ್ರೊಡ್ಯೂಸ್ ಮಾಡಿದ್ದು? GSTಯನ್ನು ಇಂಟ್ರೊಡ್ಯೂಸ್ ಮಾಡಿದ್ದು 2017ರಲ್ಲಿ. ಯಾರು ತಂದದ್ದು, ಯಾರಿದ್ರು ಆವಾಗ? BJP ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಗೌರವಾನ್ವಿತ ಪ್ರಧಾನಿ Narendra Modi ಅವರ ಸಮಯದಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು. ಆ ಮೊದಲು ವ್ಯಾಟ್ ಇತ್ತು ಎಲ್ಲ ಕಡೆ. ವ್ಯಾಟ್ನಲ್ಲಿ ವ್ಯಾಟ್, ಸರ್ವಿಸ್ ಟ್ಯಾಕ್ಸ್ ಇದೆಲ್ಲ ಟ್ಯಾಕ್ಸೇಷನ್ ಇದರಲ್ಲಿ ಭಾಗಗಳಾಗಿತ್ತು. ಇದನ್ನೆಲ್ಲ ಸೇರಿ ಆ ಸಮಯದಲ್ಲಿ 10-12% ಇದ್ದದನ್ನು ಕೆಲವರನ್ನು 20%, 21%, 28% ಮಾಡಿ GSTಯನ್ನು ಇಂಟ್ರೊಡ್ಯೂಸ್ ಮಾಡಿದ್ದವರು ಇವರೇ. ತದನಂತರ ಮೊನ್ನೆ ದಿವಸ ಏನು ಮಾಡಿದ್ರು ಅಂತ ಕಳೆದ ಒಂದು ತಿಂಗಳಿನ ಹಿಂದೆ ಇದನ್ನು ಕಡಿಮೆ ಮಾಡಿದ್ದು ಅಂತ ಹೇಳಿ ಇದನ್ನು ಸಂಭ್ರಮಾಚರಣೆ ನಾವು ಎಲ್ಲ ಕಡೆ ಮಾಡಬೇಕು ಅಂತ ಹೇಳಿ, ಬಹುಶಃ ನಾವೆಲ್ಲ ನೋಡಿದ್ದು ಇದೊಂದು ಯಾವ ರೀತಿಯ ನಾಟಕ ಅಂತ ನಮಗೆ ಇದನ್ನು ಹೇಳಲಿಕ್ಕಾಗ್ತಾ ಇಲ್ಲ. ಇವತ್ತು ದೊಡ್ಡ ದೊಡ್ಡ ಶೋರೂಮ್ಗಳ ಕಡೆ ಹೋಗಿ ಇದ್ರದ್ದು ಸಂಭ್ರಮಾಚರಣೆಂತೆ ಮೋದಿಯವರ ಪ್ರಧಾನಮಂತ್ರಿಯವರ ಫೋಟೋಗಳನ್ನು ಹಾಕಿ ಇವರು ಸಂಭ್ರಮಾಚರಣೆ ಮಾಡೋದಂತೆ. 28% ಇದ್ದದನ್ನು 18% ಮಾಡಿದ್ದು, 18% ಇದ್ದದನ್ನು 12% ಮಾಡಿದ್ದು, 5% ಮಾಡಿದ್ದೆವು ಅಂತ ಹೇಳಿ ನಾನು ಈ ಹಿಂದೆ ಒಮ್ಮೆ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಿದ್ದೆ. ಬಹುಶಃ ಇವತ್ತು ನಮ್ಮ ದೇಶದ ಜನರು ಪ್ರತಿಯೊಬ್ಬರು ನಿರೀಕ್ಷಿಸಿದ್ದು ನಮ್ಮ ದೇಶದಲ್ಲೂ ಕೂಡ ಈ ಆರೋಗ್ಯ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗಬೇಕು ಅನ್ನುವಂಥದ್ದು. ಇಂಥ ಸಮಯದಲ್ಲಿ ಉಚಿತ ಅನ್ನೋದನ್ನು ಬಿಡಿ, ನಾವು ಏನು ಆರೋಗ್ಯ ವಿಮೆಗಳನ್ನು ಮಾಡ್ತಾ ಇದ್ದೆವು ಇದರ ಮೇಲೆ ಕೂಡ 18% ಟ್ಯಾಕ್ಸನ್ನು GSTಯನ್ನು ಹಾಕ್ತಾ ಇದ್ರು. ಮೊನ್ನೆ ದಿವಸ ಇದನ್ನು ನಾವು ತೆಗೆದು ಹಾಕಿದ್ದು, ಝೀರೋ ಮಾಡಿದ್ದು ಅಂತ ಭಾರಿ ಸಂಭ್ರಮಾಚರಣೆ ಇವರು ಮಾಡ್ತಾ ಇದ್ದಾರಲ್ಲ. ನಾನೇ ಇವ್ರ ಹತ್ರ ಕೇಳ್ತೇನೆ, ನಾನೇ ನಂದು ಒಂದು ಹೆಲ್ತ್ ಪಾಲಿಸಿ ಇತ್ತು. ಮೊನ್ನೆ ನಾನು ಇದನ್ನು ರಿನ್ಯೂ ಮಾಡಬೇಕಾದ್ರೆ ಈಗ 0% ಸರ್, ಇದಕ್ಕೆ ಇದು ಅನ್ವಯ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಅದು ನಾವು ಬ್ಯಾಂಕಲ್ಲಿ ಅಕೌಂಟ್ ಮಾಡಿದವರಿಗೆ ಗ್ರೂಪ್ ಇನ್ಶೂರೆನ್ಸ್ ಇದರಲ್ಲಿ ಬರುತ್ತೆ, ಈ ಪ್ರೀಮಿಯಮಿಗೆ ಅದು ಟ್ಯಾಕ್ಸ್ ಅನ್ವಯ ಆಗೋದಿಲ್ಲ ಸರ್ ಅಂತ ಹೇಳಿ ನಮಗೆ ಹೇಳಿದರು. ಗ್ರೂಪ್ ಇನ್ಶೂರೆನ್ಸಿಗೆ GST ಕಡಿಮೆ ಆಗಲಿಲ್ಲ. ಹೆಚ್ಚಿನವರು ಇವತ್ತು ಈ ಬ್ಯಾಂಕಿನವರ ಮುಖಾಂತರ ಅವರ ಅಕೌಂಟ್ಸ್ ಏನಿದೆ ಅಲ್ಲಿ ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೆ ಅನ್ನೋ ಇದರಿಂದ ಅಲ್ಲಿ ಮಾಡಿಸ್ಕೊಳ್ಳುವಂಥದ್ದು. ಸಂಸದರೇ, ನೀವು ಒಬ್ಬ ವಿದ್ಯಾವಂತರಲ್ವಾ, ಇಂಥ ವಿಚಾರಗಳನ್ನು ನೀವು ಮಾತನಾಡಿ. ಒಳ್ಳೇದು ಮಾಡಿದ್ದನ್ನು ಒಳ್ಳೇದಂತ ಹೇಳುವ, ಅದರಲ್ಲಿ ಯಾವುದೇ ನಮಗೆ ಮರುಕ ಬೇಡ. ಒಳ್ಳೆ ಯಾವುದು ತಪ್ಪಾಗಿರುತ್ತೆ ಅದನ್ನು ಸರಿ ಮಾಡಿ ತಂದು ಇದು ಮಾಡಿದರೆ ಅದು ನಮ್ಮ ಸಾಧನೆ ಆಗುತ್ತೆ. ಇಂಥ ಕೆಲಸಗಳ ಬಗ್ಗೆ ನೀವು ಗಮನ ಹರಿಸಬೇಕನ್ನುವಂಥದ್ದು. ಅವರು ಹಲವಾರು ವಿಚಾರಗಳನ್ನು ಇವತ್ತು ನಾವು ಒಬ್ಬ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದವರು ಸುಮಾರು 15 ಸಲ ಬಜೆಟನ್ನು ಮಂಡಿಸಿದವರು. ಬಹುಶಃ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಕೊಡಬೇಕಾದ್ರೆ ಅದರ ಬಗ್ಗೆ ಪೂರ್ಣವಾದಂತಹ ತಯಾರಿಗಳನ್ನು ನಡೆಸಿ ಎಲ್ಲ ಆಗು ಹೋಗುಗಳ ಚಿಂತೆಗಳನ್ನು ಮಾಡಿಯೇ ಮಾಡುವಂಥದ್ದು. ಇವತ್ತು ಏನಾಯಿತು, ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ದಿವಾಳಿ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅನ್ನುವಂಥ ಮಾತನ್ನು ತಾವುಗಳೆಲ್ಲ ಹೇಳ್ತಾ ಬರ್ತಾ ಇದ್ರಿ. ಇವತ್ತು ಏನಾಯಿತು, ಸರ್ಕಾರ ದಿವಾಳಿ ಆಗಿದೆಯಾ? ಇವತ್ತು ಅದು ಯಾರು ನೀವು ದಿವಾಳಿ ಆಗ್ತೇವೆ ಅಂತ ನೀವು ಹೇಳ್ತಾ ಬರ್ತಾ ಇದ್ದೀರಿ. ಇದನ್ನು ನೀವು ಹಿಂದಿನ ಚುನಾವಣೆಗಳಲ್ಲಿ, ಅದು ಮಹಾರಾಷ್ಟ್ರದಲ್ಲಿ ಆಗಿರ್ಬೋದು, ಈಗ ಬಿಹಾರದಲ್ಲಿ ಆಗಿರ್ಬೋದು, ಎಲ್ಲ ಕಡೆ ನೀವೇ ಇದನ್ನು ಮಾಡ್ತಾ ಇದ್ದೀರಲ್ಲ, ಆವಾಗ ದಿವಾಳಿ ಆಗೋದಿಲ್ವಾ? ನಿಮಗೆ ಆಡಳಿತ ಮಾಡಲಿಕ್ಕೆ ಗೊತ್ತಾಗ್ಲಿಲ್ಲ, ಅದು ಗೊತ್ತಿಲ್ಲ ಅಂತಂದ್ರೆ ದಿವಾಳಿ ಆಗುತ್ತೆ. ಮಹಾರಾಷ್ಟ್ರದಲ್ಲಿ ನೀವು ಅರ್ಧಕ್ಕೆ ನಿಲ್ಲಿಸಿದ್ರಿ. ಆದರೆ ಕರ್ನಾಟಕದಲ್ಲಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ತೇವೆ, ಇವತ್ತು ಯಾವುದೇ ಸ್ಕೀಮ್ಗಳು ಚುನಾವಣಾ ಪೂರ್ವದಲ್ಲಿ ಏನು ನಮ್ಮ ಕರ್ನಾಟಕ ನಮ್ಮ Congress ಪಕ್ಷದ ನಾಯಕರು ಹೇಳಿರುವಂಥ ಸ್ಕೀಮ್ಗಳು ಏನಿತ್ತು ಇದನ್ನು ಇವತ್ತು ಕೂಡ ಮುಂದುವರಿಸಿಕೊಂಡು ಹೋಗುವಂಥ ಕೆಲಸಗಳಾಗ್ತಾ ಇದೆ. ಅದು ಮಾತ್ರ ಅಲ್ಲ, ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು, ಇವತ್ತು ನಮ್ಮ ಪರ್ ಕ್ಯಾಪಿಟಾ ಇನ್ಕಮ್ ಇವತ್ತು ಏನಿದೆ, ಕರ್ನಾಟಕ ಭಾರತ ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿರುವಂಥದ್ದು. ಇದು ನಮ್ಮ ರಾಜ್ಯ ಸರ್ಕಾರದ ಸಾಧನೆ. ಇದನ್ನು ನಿಮಗೆ ಹೇಳಲಿಕ್ಕೆ ಆಗೋದಿಲ್ವಾ? ಇದರ ಒಟ್ಟಿಗೆ ನೀವು ನೋಡಿದ್ದೀರಿ ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ ರಾಜ್ಯದಲ್ಲಿ, ಏನಾಗ್ತಾ ಇದೆ. ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಒಂದು ಕ್ರಾಂತಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಇದನ್ನು. ಯಾಕಂತ ಹೇಳಿದರೆ ಇವತ್ತು ಶಿಕ್ಷಣ ಅನ್ನುವಂಥದ್ದು ಎಲ್ರಿಗೂ ಸಿಗಬೇಕು, ಎಲ್ಲ ಆರ್ಥಿಕವಾಗಿ ಬಲಿಷ್ಠರಾದವರಿಗೆ ಮಾತ್ರ ಅಲ್ಲ, ಕಡು ಬಡವರಿಗೂ ಕೂಡ ಒಂದೇ ರೀತಿಯ ಶಿಕ್ಷಣ ಸಿಗಬೇಕೆನ್ನುವ ದೃಷ್ಟಿಯಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ KPS ಅನ್ನು, ಕರ್ನಾಟಕ ಪಬ್ಲಿಕ್ ಸ್ಕೂಲನ್ನು ಇವತ್ತು ಮಾನ್ಯ ಶಿಕ್ಷಣ ಮಂತ್ರಿಯಾದಂಥ ಮಧು ಬಂಗಾರಪ್ಪನವರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇವರೆಲ್ಲರ ಒಂದು ಒಂದು ಆಶಯದಂತೆ ಇವತ್ತು ಇದು ರಾಜ್ಯದಲ್ಲಿ ನಾಡಿದ್ದು ಉದ್ಘಾಟನೆಗೊಳ್ಳಿಕ್ಕಿದೆ. ಇವತ್ತು ನಮ್ಮ ದಕ್ಷಿಣ Kannada ಜಿಲ್ಲೆಯಲ್ಲೂ ಕೂಡ ಸುಮಾರು 17 ಶಾಲೆಗಳು ಈ ಬಾರಿ ಆರಂಭ ಆಗಲಿಕ್ಕಿದೆ ಅನ್ನುವಂಥದ್ದು ಪ್ರಥಮ ಹಂತದಲ್ಲಿ ಬಹಳ ಸಂತೋಷದ ವಿಚಾರ. ಇದು ನಿಮಗೆ ಗೊತ್ತಾಗೋದಿಲ್ವ? ಇದರ ಬಗ್ಗೆ ಒಂದು ಕನಿಷ್ಠ ನಮ್ಮ ಜಿಲ್ಲೆಗೆ ಇಷ್ಟೆಲ್ಲ ಆಗ್ತಾ ಇದೆ ಅನ್ನೋದು ಇದನ್ನೊಂದು ಸ್ವಾಗತ ಮಾಡುವಷ್ಟು ಇದು ನಿಮಗಿಲ್ಲ, ಆ ಮನೋಭಾವನೆ ನಿಮ್ಮಲ್ಲಿಲ್ಲ. ಇನ್ನೊಂದು, ಮಹಿಳೆಯರ ಬಗ್ಗೆ ನೀವು ಬಹಳಷ್ಟು ಮಾತಾಡ್ತೀರಿ. ನಮ್ಮ ಸರ್ಕಾರ ಮೊನ್ನೆ ಋತುಚಕ್ರದ ರಜೆ ಅನ್ನುವಂಥದ್ದು ಒಂದು ಬಹುಶಃ ಒಂದು ಅದ್ಭುತವಾದಂಥ ಸ್ಕೀಮನ್ನು ಕೂಡ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿತು. ಇದರ ಬಗ್ಗೆ ಎಷ್ಟು ಜನ ನೀವು ಸರ್ಕಾರವನ್ನು ಅಭಿನಂದಿಸಿದ್ದೀರಿ, ಎಷ್ಟು ಜನ ಇದನ್ನು ಸ್ವಾಗತ ಮಾಡಿದ್ದೀರಿ? ನೀವು ಮಹಿಳೆಯರ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿದವರಿದ್ದಾಗೆ ನೀವು ಮಾತನಾಡ್ತೀರಲ್ಲ, ಎಷ್ಟು ಜನ ಈ ಬಗ್ಗೆ ನೀವು ಇದು ಸರ್ಕಾರದ ಒಂದು ನಿರ್ಧಾರವನ್ನು ಸ್ವಾಗತ ಮಾಡಿದ್ದೀರಿ? ಇದನ್ನು ನಾನು ನಿಮ್ಮ ಹತ್ರ ಕೇಳಲಿಕ್ಕೆ ಇಚ್ಛಿಸ್ತೇನೆ. ಅದರ ನಂತರ ನಾವು ನೋಡ್ತಾ ಇದ್ದೀರಿ, ಇವತ್ತು ಒಳ್ಳೆಯ ಕೆಲಸಗಳಾದಾಗ ಜಿಲ್ಲೆಯ ಹಿತದೃಷ್ಟಿಯಿಂದ ಯಾವುದು ಒಳ್ಳೆಯ ಕೆಲಸಗಳಾಗುತ್ತೆ ಅದು ಯಾವುದೇ ಪಕ್ಷ ಮಾಡಲಿ, ಕೇಂದ್ರ ಸರ್ಕಾರದಿಂದ ಆದರೂ ಅದನ್ನು ಸ್ವಾಗತ ಮಾಡೋದ್ರಲ್ಲಿ ನಾವು ಪ್ರಪ್ರಥಮವಾಗಿದ್ದೇವೆ. ಒಳ್ಳೆಯ ಕೆಲಸಗಳು ನೀವು ಮಾಡಿದಾಗ ನಾವು ಅದನ್ನು ಸ್ವಾಗತ ಮಾಡ್ತೇವೆ.